ಕೊಡ್ರಿ ಮಾವರ, ನಾನ ಹಿಡ್ಕೊಂತೀನಿ. ನನಗೂ ಒಮ್ಮೊಮ್ಮೆ ಲಕ್ಷಣ ಬರಲ್ಲ. ನಾನು ಬಂದೇನು ಬಂದೇನು ಅಂತ ಚೀರ್ತೀನಿ. ಹಂಗ ಅವು ಮೊದ್ಲಿಂದಾನು ಕರ್ದ್ ಕರ್ದ್ ರೂಢಿ ಇರ್ತಲ್ರಿ ಎಲ್ಲದಕ್ಕೂ, ಸುನೀತಾ ಸುನೀತಾ ಅಂದ ರೂಢಿ. ಹಂಗಾಗಿ ಆಕಿನ ಬರ್ತಾಳ. ಈಗ ನೋಡ್ರಿ, ಆಕಿ ಹಡಿಯಕ್ ಹೋದ್ಲಂದ್ರ ನನಗ ತೊಂದ್ರಿ. ನೀ ಕುಂದ್ರವ್ವ ಒಂದಿಟ್ಟ ಈಚೆ ಕಡೆ ಬಾ, ಅವ್ರು ಇಸ್ಕೊಂತಾರ. ಹ್ಮ್ ಇದ್ರಾಗ ಏನೇನ ಅದಾವು ಅದು ಇದು ಮಾಡಿ ಕೊಟ್ಟಾಳ. ಆ ತಿನ್ನೋ ಪದಾರ್ಥನ ಚಂದ ತೆಗೆದಿಟ್ಕೊಂಡ್ ತಿನ್ರಿ. ಆ ಯಾಕ್ರಿ ಅತ್ತಿಯರು ಸುಳ್ಳ ತೊಂದ್ರಿ ತಗೋತಾರೆ ಪಾಪ. ಈಗ ಹೆಂಗ್ ಹೆಂಗೈತ್ರಿ ಮಾವ್ರ ಕೈ? ಆ, ಎಲ್ಲ ನೋವು ಇವೆಲ್ಲ ಕಡಿಮೆ ಆಗೈತಲ್ರಿ? ಮತ್ತೇನ್ರಿ ತೊಂದ್ರೆ ಐತನ್ರಿ?
ಯಪ್ಪ, ನಂಗೆ ಕಾಲು ನೋಯ್ತವು, ಬರ್ರಿ. ನಂಗೆ ಭಾಳ ನಿಲ್ಲಕ್ಕಾಗಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡೋಣ. ಅಪ್ಪ ಅಲ್ಲಿ ಬರ್ರಿ, ನನ್ನ ಮನೆ ಕುಂತ್ಕೊಂಡು ಮಾತಾಡೋಣ್ರಿ.
ಹ್ಞೂನವ್ವ, ಹಾಂ ಹ್ಞೂ ರೀ. ಆ ತಮ್ಮರ ಈಗ ಕೈ ಆರಾಮೈತ್ರಿ. ನಿಮ್ಮ ತಂಗ್ಯಾರ್ರಿ ಅವರು ಎಲ್ಲದಾರ್ರಿ? ಅವ್ರ ಮಾವಾರ ಆರಾಮದಾರ್ರಿ?
ಅವರು ಅಲ್ಲೇ ನಡ್ಮನೆ ಕುಂತಾರ, ಅಲ್ಲೇ ಹೋಗಂಬಾ ಅಪ್ಪ. ನಮ್ಮ ಅತ್ತೆ ಇವರು ಅವ್ರ ಅತ್ತೆಯರು ಅಲ್ಲೇ ಅದಾರ, ಬಾ.
ಹ್ಞೂನವ್ವ, ಬಂದ್ ನಡಿ.
ಓ ಮಾವರ, ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಆರಾಮದಿರಿ? ಅತ್ತಿಯರು ಆರಾಮದಾರ? ಯಾವಾಗ ಬಂದ್ರಿ?
ಆ, ಈಗ ಬಂದ್ರವ್ವ, ಈಗ ಬಂದ್ರು. ಅದ ಬರ್ರಿ ಕುಂತ್ರನ್ನ ಮಾತಾಡೋಣ ಅಂತಂದೆ. ಆ, ಒಂದಿಷ್ಟು ಚಾ ಮಾಡ್ತೀನಿ ಎಲ್ಲರಿಗೂ.
ಓಹೋ, ಏನಪ್ಪ ಆರಾಮದೀನಪ್ಪ ತಮ್ಮ? ಹೆಂಗೈತಪ್ಪ ಕೈ ಈಗ?
ಹ್ಞೂ ರೀ ಅಮ್ಮರ, ನಾ ಆರಾಮದೀನಿ ರೀ, ನೀವು ಆರಾಮದೀರಿ? ಆ, ಈಗ ಬಂದ್ ನೋಡ್ರಿ.
ಹಾಂ ಅಣ್ಣ, ಕುಂದ್ರ ಬರ್ರಿ. ನೀನು ಕುಂದ್ರವಾ, ಇಡತಂತ ನಿಲ್ತಿದ್ದಿ ಹೊಟ್ಟೆ ಇಟ್ಕೊಂಡು. ನಾನು ಚಾ ಮಾಡ್ಕೊಂಡು ಅವಲಕ್ಕಿ ಮಾಡ್ಕೊಂಡು ಬರ್ತೀನಿ. ಆ, ಬರ್ರಿ ಮಾವಾರ, ಕುಂದ್ರ ಬರ್ರಿ.
ಹ್ಞೂ ಹ್ಞೂನಮ್ಮ, ಕುಂದಿರ್ತೀನಿ. ಇದು ತಗೋ, ಇದ್ರಾಗ ಏನೇನು ಅದಾವ ಅಂತ ನೋಡು. ಅವಲಕ್ಕಿ ಹಾಕೊಂಬರ್ತೀಯಲ್ಲ, ಹಂಗ ಇವನು ಹಾಕೊಂಬ ತಗೋ.
ಅಯ್ಯೋ, ಇವನ್ನೆಲ್ಲ ಯಾಕೆ ಮಾಡ್ಕೊಂಬರ್ಬೇಕ್ರಿ ಪಾಪ, ಅವ್ರಿಗೂ ಅಲ್ಲಿ ಮೈ ತುಂಬ ಕೈ ತುಂಬ ಕೆಲಸ ಇರ್ತಾವು ಅದ್ರಾಗ. ಹ್ಞೂ ಸುಮ್ಮನೆ ಮಾಡ್ಕೊಂಬರ್ತೀರಿ ನೋಡ್ರಿ, ಸುಮ್ಮನೆ ತ್ರಾಸು ಅಲ್ಲವಾ. ಮತ್ತ್ಯಾಕ ಚಾ ಚುಮ್ಮಾರಿ ಅವಲಕ್ಕಿ ಅಂತ ಮಾಡ್ಕೊಂಡು ಕುಂದಿರ್ತಿದ್ದಿ? ಹೆಂಗೂ ಹೊತ್ತ ಆಗೈತಿ, ಮತ್ತೆ ಇಲ್ಲೇ ವಸ್ತಿ ಉಳ್ಕೊಳದಂತ್ರ ಮತ್ತೆ ಆತಲ್ಲ. ಮತ್ತೆ ಬಡ ಬಡ ಅಡಿಗೆಗೆ ಇಟ್ಟು ಬಿಡ್ರಿ. ಮತ್ತೆ ಯಾಕೆ ಸುಮ್ಮನೆ ಹಂಗೆ ಅದು ಇದು ಮಾಡಿ ಹಾಳು ಮಾಡ್ತೀರಿ, ಉಂಡ ಬಿಡ್ತಾನ.
ಆ, ಇಲ್ಲ, ನಾನು ವಸ್ತಿ ಉಳಿಬೇಕಂತ ಏನು ಬರ್ಲಿಲ್ಲ ಹೇಳಿಯಾರ, ಹಂಗೇನಿಲ್ಲ.
ಅತ್ತಿಯರ, ಅವ್ರಿಗೆ ವಸ್ತಿ ಉಳಿಬೇಕಂತ ಬಂದಿಲ್ರಿ. ಅಲ್ಲಿ ಅವ್ರ ತಂಗಿನ ಬಿಡಾಕ್ ಹೋಗ್ತಾರಂತ ಮೊದ್ಲ ಅವ್ರು ನಮ್ಗೆ ಹೇಳಿ ಕಳ್ಸಿದ್ರಿ. ಅವರು ಇವ್ರು ಬರ್ತಾರಲ್ರಿ ತ್ಯಾಗರಾಜ್ ಅಣ್ಣಾರು, ಅವ್ರಿಗೆ ಹೇಳಿ ಕಳ್ಸಿದ್ರು. ಅವ್ರು ನಮ್ಗೆ ಹೇಳಿದ್ರು, ಸಂಜೆ ಮುಂದೆ ಆಗತ್ರಿ ಬರೋದು, ತ ಮುಂಜಾನೆಗೆ ತಯಾರಾಗನ್ರಿ ಮ ಈಕಿನ ಸುಂತನ್ನ ಅಂತ ಹೇಳಿದ್ರಿ. ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ಅಲ್ಲಿ ಅವ್ರ ತಂಗಿ ವಿಮ್ಲವನ್ನ ಗಂಡ ಮನೆಗೆ ಬಿಟ್ಟು ಮತ್ತೆ ಅಲ್ಲಿ ಮಾತಾಡ್ಸ್ಕೊಂಡು ಮತ್ತೆ ಬರೋದು ಹೆಚ್ಚು ಕಮ್ಮಿ ಆಗತ್ರಿ. ಮತ್ತೆ ಬರ್ತಾರಂದ್ಮೇಲೆ ಬೀಗರು ಬಿಜ್ರು ಹೆಚ್ಚು ಕಮ್ಮಿ ಆಗತ್ತ. ಹಂಗಂತಂದು ವಸ್ತಿ ಉಳಿಬೇಡ ಅನ್ನಕ್ ಬರ್ತನ್ರಿ. ಅಲ್ರಿ ಅತ್ತಿಯರ, ನೀವು ಯೋಚನೆ ಮಾಡ್ಬೇಕು, ಹಂಗೆ ಮಾತಾಡಬಾರ್ದು. ಅಯ್ಯಯ್ಯವ್ವ, ನಾನೇನು ಮಾತಾಡಿದ್ನ್ಯಾ ತಾಯಿ? ನೀನು ಬಾರಿ ಬಿಡು, ನಾನೇನು ಮಾತಾಡ್ಬಾರ್ದು ಮಾತಾಡ್ದೆ? ಇರೋ ವಿಷಯ ಅನ್ನಿವ, ಉಣ್ಣ ವಿಚಾರಕ್ಕಂದೇವ. ಈಗ ಮತ್ತ ಏನ್ರ ಅಂತದಿಂತ ತಿಂದ್ರ ಬಾಯ್ ಆಡಿಸ್ಬಿಟ್ರ ರಾತ್ರಿ ಊಟ ಹೋಗುದಿಲ್ಲ ನೋಡು, ಅದಕ್ಕಂದೇವ. ನೀನ್ ಯಾಕೆ ಸಿಟ್ಟಿಗೆ ಹೇಳ್ತೀಯ?
ಅಯ್ಯಪ್ಪ ದಾರಿ ಬಿಡು, ನನಗಂಕ್ರು ಒಂದ್ ಚಂದಾಗ ಕ್ವಾಣಿಲ್ಲ ಸುಡುಗಾಡಿಲ್ಲ, ಇಲ್ಲೇ ಮಕ್ಕೊಂಡು ಯಾವಕ್ ನಾನು. ಬಿಡು ಬಿಡು ದಾರಿ ಬಿಡು, ಕುಂದಿರ್ತೀನಿ. ಹ್ಮ್ ಮತ್ ನಾನೆಲ್ಲಿ ಮಕ್ಕೋಬೇಕು? ಮತ್ತಿತ್ತ ಇಲ್ಲಿ ಮಲಗಿಸಿದ್ರ ನಾನು ಅದು ಇಲ್ಲಾರ್ದಂಗೆ ಆಗೈತಿ. ಮತ್ತೆ ಮೆತ್ತಗೆ ಹಾಸಿಗೆ ಐತಿ ಕೊನೆಗೆ. ದಾರಿ ಬಿಡು ತಮ್ಮ.
ಅಮ್ಮಾರ, ನಿಮ್ಗೆ ಯಾರು ಹಿಡ್ಕೊಂಡಿಲ್ರಿ, ಬರ್ರಿ ನೀವು ಮಕ್ಕೋ ಬರ್ರಿ, ಆರಾಮಾಗಿರಿ.
ಅಪ್ಪ ಬಾ ಕುಂದ್ರ.
ಬರ್ರಿ ಕಡೆ ಬರ್ರಿ. ಅಯ್ಯೋ, ನಿಂಗೆ ಆ ಚೇರ್ ಮ್ಯಾಗ ಹಿಂದಕ್ಕೆ ಕುಂದ್ರಕ್ಕ ಆಗಲ್ಲಲ್ಲ, ತಡಿ ನಾನು ನಿನಗೊಂದು ಬೇರೆ ಚೇರ್ ತಂದು ಕೊಡ್ತೀನಿ ತಡಿ.
ಇಲ್ಲಿ ಇಲ್ಲಿ ಬಿಡ್ರಿ, ಇಲ್ಲೇ ಅಮ್ಮರ ಮಗ್ಳು ಕುಂದಿರ್ತೀನಿ ಮಂಚದ ಮ್ಯಾಗ. ಅಯ್ಯಯ್ಯ, ನಾ ಅಡ್ಡಕ್ಕಿನಮ್ಮ ತಾಯಿ, ಆ ಅಡ್ಡಕ್ಕಿ ನಾನು. ನೀನು ನಮ್ಗೆ ಭಾಳ ಕುಂದ್ರಕ ಸೊಂಟ ನಮ್ಮವು ಭಾಳ ಹೊಟ್ಟೆ ಪಟ್ಟೆ ಹೋಗಿ ನಾವು ಅವು ಮಕ್ಕಳ ಮರಿ ಹಡ್ದು ಸೊಂಟ ಅನ್ನೋದು ಭಾಳ ಅಂದ್ರೆ ಭಾಳ ನಮ್ದು ಇದು ಐತಿ. ನನಗೆ ಆಗುದಿಲ್ಲ ಭಾಳ ಕುಂದ್ರಕ, ನೀವೊಂದು ಚೇರ್ ತರ್ಸಿಂಡ ಕುಂದ್ರು. ಇಲ್ಲ ಅನ್ರಿ, ಸ್ವಲ್ಪ ಅಷ್ಟ ಅಲ್ಲ, ನನಗೂ ಬೆನ್ನಿಗೆ ಆಸರಿಲ್ದ ಕುಂದ್ರಕ ಆಗಂಗಿಲ್ಲ. ಒಂದು ಚಪಾತ್ ಕುಂದಿರ್ತೀನಿ ತಗೋರಿ.
ನೀನು ಎಲ್ಲ ಬಟ್ಟಿನ ಇವತ್ತು ತಯಾರಿಟ್ಕೊಂಬಿಡವ, ಮುಂಜಾನೆ ಆರರ ಬಸ್ಸಿಗೆನ ಹೊಂಟ್ ಬಿಡೋದು ನೋಡಿ ಇಲ್ಲಿಂದ. ಅಂದ್ರ ಬಿಸಿಲಾಗೋದಿಲ್ಲ, ನಿನಗೂ ಚಲೋ ಅನ್ಸತ್ತ. ತಂಪತ್ನಾಗ ಹೋದ್ವಿ ಅಂದ್ರ ಅದಕ್ಕೆ ಮತ್ತೆ ಆಮೇಲೆ ಬಿಸಿಲು ಏರಿ ನೆತ್ತಿ ಮೇಲೆ ಬಂದ ಬಿಟ್ವಿ ಭಾಳ ಕಷ್ಟ ಆಗುತ್ತೆ ನೋಡು. ನಿಮ್ಮ ಮನೆಯವ್ರವ, ನಿಮ್ಮ ಮನೆಯವ್ರು ಆರಾಮದಾರನವ? ಇನ್ನೂ ಬಂದಿಲ್ಲನ?
ಇಲ್ರಿ, ಇನ್ನೂ ತಡ ರೀ ಅವ್ರು ಬರೋದು. ಮತ್ತು ಸಾಲಿಗೆ ಹೊಂಕಾರ್ರಿ ಈಗ, ಆರಾಮದಾರಿ, ಹಂಗೇನಿಲ್ಲ ಈಗ ತೊಂದ್ರಿ. ಇನ್ನೂ ಪೂರಾ ನೆನಪು ಬಂದಿಲ್ಲ ರೀ ಅವ್ರಿಗೆ, ಸ್ವಲ್ಪ ಸ್ವಲ್ಪ ನೆನಪು ಐತ್ರಿ ಅಷ್ಟೆ.
ಹ್ಞೂ ಚಲೋ ಬಿಡವ, ಅಷ್ಟರ ನೆನಪಂತಲ್ಲ. ಈಕಿ ನಮ್ಮ ಲಕ್ಷ್ಮಿ ಬಂದು ಪೇಚಾಡೋದು ನೋಡಿ ನನಗೆ ಗಾಬರಿ ಆಗ್ಬಿಟ್ಟಿತ್ತು. ಹೆಂಗವ ಪಾಪ, ಸಣ್ಣ ವಯಸ್ಸು, ಅದ್ರಾಗ ಹೊಟ್ಟೆಲಿ ಒಂದು ಐತಿ ಹುಡುಗಿ, ಹಿಂಗಾತಲ್ಲ ಅಂತ ನನಗೆ ಎಂಥ ಬೇಸರ ಆಗಿತ್ತ ಯವ್ವ.
ನಾವು ಮಾತಾಡ್ಸಕ್ ಬರ್ಬೇಕಂದೀವ್ರಿ ನಿಮಗನ್ನ. ಅದ ನಮ್ಮ ಮನ್ಯಾಗೂ ರಗಳಿ ಅಂದ್ರೆ ರಗಳಿ ರೀ, ಹಿಂಗೆ ಒಟ್ಟು ಮೂರು ದಿನಕ್ಕೊಂದ್ಸರಿ ರಗಳಿ. ಅವತ್ತು ಬಂದು ಹೋದಾರ ಮತ್ತೆ ಬರಕ ಅಲ್ಲಿ ನೋಡ್ರಿ.
ಇರ್ಲಿ ಬಿಡವ್ವ, ಏನಾತ ಅಂದಂಗ ನಾವು ಈಗ ಮನಿ ಕಟ್ಸಕತ್ತೀವವ್ವ. ಆ ಮನಿ ಮತ್ತು ನಮ್ಮ ಪದ್ಮಂದಲ್ಲ, ಮತ್ತು ಮತ್ತು ಸಣ್ಣದನು ಆತಲ್ಲವ, ಅದಕ್ಕೆ ಕಟ್ಸ್ಯಾ ಬಿಡೋನು. ಇನ್ನು ಮತ್ತೆ ಮದುವೆ ಮುಂಜಿ ಹುಡುಗರು ದೊಡ್ಡವಾಗ್ಯಾವ, ಅದಕ್ಕೆ ಕಟ್ಸಕತ್ತೀವಿ.
ಮತ್ತು ಕಟ್ಸಕತ್ರ ಈಗೇನು ಬಾಡಿಗೆ ಮನೆಗೆ ಹೋಗಿರೇನ? ಮತ್ತು ಎಲ್ಲದಿರಿ ಈಗ? ಏನು ಮೊದ್ಲು ನಿಮ್ದಿತ್ತಲ್ಲ ನಿಮ್ಮ ಅವ್ವರವರೆಲ್ಲ ಆ ಮನ್ಯಾಗ ಅದಿರೇನ ಎಲ್ಲರೂ?
ಇಲ್ಲಿಲ್ಲಮ್ಮ, ಹಂಗೇನು ಅಲ್ಲಿಲ್ಲ, ಅಲ್ಲಿಗೇನು ಹೋಗಿಲ್ಲ ಅವು. ಅಂದ್ರ ಅಲ್ಲೊಬ್ರು ಮುತ್ತವಕ್ಕ ಅಂತದಾರ, ಅವ್ರ ಮಕ್ಳು ಮರಿ ಎಲ್ಲ ಬೇರೆ ಊರಾಗ ಇರ್ತಾರ, ಆಕೆ ಒಬ್ಬಾಕೆ ಇರ್ತಾಳ. ಅವೆಲ್ಲ ನೌಕರಿ ಬಂದ್ಬಿಟ್ಟಾವ ಅವಕ್ಕ, ಒಂದು ಎರಡು ಮೂರು ಮಂದಿ ಮಕ್ಳು ಅದಾರ ಆಕಿಗೆ. ಆ ಒಬ್ಬಾಕೆ ಇರ್ತಾಳಲ್ಲ, ಅದ್ರಾಗನ ಅರ್ಧ ಮನಿನ ನಮಗೆ ಕೊಟ್ಟಾಳ ಬಾಡ್ಗಿ. ಆ ಬಾಡಿಗೆ ಅಂದ್ರೆ ಏನು ನಾವು ರೊಕ್ಕ ಕೊಡೋದಿಲ್ಲ, ಆಕಿಗಿದು ಅಡ್ಗಿದು ಊಟದ್ದು ನಾವು ನೋಡ್ಕೊಂತೀವಿ, ಅರ್ಧ ಮನೆಗೆ ತಾನು ಇರ್ತಾಳ, ಹಂಗೆ ಮಾಡ್ಯಾಳ.
ಹೌದಪ್ಪ, ಅಮ್ಮನ ಮನೆಗೆ ಇರ್ತೀರ ಈಗ? ಹ್ಞೂ ಚಲೋ ಆತ್ ಬಿಡಪ್ಪ. ಅಲ್ಲಪ್ಪ, ಒಂದ ಕೈ ಇಟ್ಕೊಂಡು ಎಲ್ಲಾರನ್ನೂ ಅದು ಹೆಂಗೆ ಸಂಭಾಳಿಸ್ತೀವೋ? ಇರೋದು ಒಂದು ಕೈ, ಎರಡೆರಡು ಹೆಂಡ್ತ್ಯಾರು, ಮೂರು ಮಕ್ಕಳು, ಬಾ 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 ಬಾ, ನಿಂದ ಬಾರಿ ಬಿಡು ಚವು. ಆ ಆ ನನ್ನ ಮಗ್ಗ ನಾನು ಹೇಳಿದ್ನಪ್ಪ ಇನ್ನೊಂದು ಮದುವೆ ಆಗಿ ಇನ್ನೊಂದು ಮದುವೆ ಆಗ ಅಂತಂದು, ಏನು ಒಟ್ಟ ಕೇಳಿಲ್ಲ. ಹೆಂಡತಿ ಮ್ಯಾಗ ಎಂತ ಜೀವ, ನೀ ನಿಮ್ಮ ಅವನ್ನ ಜೀವದಿ ಬಿಡು, ಅವು ಹೇಳ್ದಂಗೆ ಕೇಳಿದೆ. ಅದಕ್ಕೆ ರೀ ಅತ್ತಿಯರ, ಅವು ಹೇಳ್ದಂಗೆ ಕೇಳಿದ್ದಕ್ಕ ಬಾಯಾಗ ಮಣ್ಣು ಹಾಕೊಂಡ ಪರಿಸ್ಥಿತಿ ಬಂತಂತ ಗೊತ್ತಾಗೈತಲ್ರಿ ಈಗ. ಅದಕ್ಕೆ ಅವ್ವ ಅಕ್ಕಂಗ್ಯಾರನ್ನ ಎಲ್ಲಾರನ್ನು ಬಿಟ್ಟು ಈಗ ಹೆಂಡತಿ ಮಕ್ಳು ಕರ್ಕೊಂಡು ಚಂದಾಗ ಬಳ ಮಾಡ್ಕೊಂಡು ಹೊಂಟಾರ ಈಗ ಮಾವಾರ. ಅಯ್ಯಯ್ಯ ಸರಿತಾ, ನಾನು ನಿನಗೇನು ಅಂದಿಲ್ಲವ, ನೀ ಯಾಕೆ ಹಂಗೆ ನನ್ನ ಮ್ಯಾಗ ಎಲ್ಲದಕ್ಕೂ ಸಿಟ್ ಸಿಟ್ ಮಾಡ್ತೀಯನ, ನನಗಂತೂ ಗೊತ್ತಾಗೋದಿಲ್ಲ ನೋಡು.
ನಮ್ದ ತಪ್ಪು, ಈಕಿ ಮುಂದ್ ಬಂದು ಕುಂತ್ವಲ್ಲ, ಆಮೇಲೆ ಈಕಿಗೆ ನಡ್ಮನ್ಯಾಗ ಹಾಸಿ ಕೊಟ್ಟಿವಲ್ಲ ಮಕ್ಕಳಕ, ಅದು ನಮ್ದ ತಪ್ಪು. ಮಂದಿ ಮಕ್ಳು ಬಂದ್ರೆ ಎಲ್ಲಿ ಕುಂದರ್ಸ್ಬೇಕೇನ, ಅಲ್ಲೇ ಕುಂದರ್ಸ್ಬೇಕಿತ್ತು ಪಡಸಾಲ್ಯಾಗ.
ನಿಮ್ಮ ಮಾತು ಕೇಳಿನಲ್ರಿ, ನಿಮ್ಮ ಮಗನೂ ತಾಳಿ ಕಟ್ಟಿದ್ದ ಪವಿತ್ರಾಗ ಹೋದ್ಲಲ್ ಪವಿತ್ರ ನಿಮ್ಮ ನಡಕ್ ಬಿಟ್ಟು. ಈಗ ಆದ್ರೂ ನಿಮ್ಗೆ ಇಷ್ಟ ಅಂದ್ರೂ ನಿಮ್ಗೆ ಬಟ್ಟ ಸಹನಿಲ್ಲ ಅಲ್ರಿ ನಿಮ್ಗೆ. ಆ ಇಷ್ಟೆಲ್ಲ ತೊಂದರೆ ಆಗಿದ್ದ ನಿಮ್ಮಿಂದ ಅನ್ನೋದ ಮರ್ತು ಬಿಟ್ರಿ ನೀವು. ನೀವು ಹಂಗೆ ಬಲವಂತ ಮಾಡಿ ಒಂದಿಷ್ಟು ತಡ್ಕೊಳ್ಳಾರ್ದಂಗ ತಾಳಿ ಕಟ್ಟಿಸ್ಲಿಲ್ಲ ಅಂದಿದ್ರ ಇವರು ನಮ್ಮ ಮನೆಯವರು, ನಾನು ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ತಿದ್ದೆ, ನಮ್ಮ ಮನೆಯವರು ಮನೆ ಬಿಟ್ಟು ಹೋಗಿದ್ದಿಲ್ಲ, ಇಷ್ಟು ಅವ್ರಿಗೆ ತಿರುಗಿ ಏಟ್ ಬೂತಿದ್ದಿಲ್ಲ. ಇದೆಲ್ಲ ರಗಳೆ ಆಗಿ ಮತ್ತೆ ಯಾವಾಗ ಬೇಕು ಬಂದಿದ್ಲಲ್ರಿ ಸಾವಿತ್ರಿನ ಪಿವಿತ್ರಿನ, ಆಕಿ ಬರ್ತಿದ್ದಿಲ್ಲ. ಎಲ್ಲದಕ್ಕೂ ಮೊದ್ಲು ಕಾರಣನ ನೀವು, ಅದನ್ನ ಮರಿತೀರಿ ನೀವು ತಿರ್ಗಾ ಮರ್ಗ. ನನಗೆ ದಿನಾನು ಅದನ್ನ ನೆನಪು ಮಾಡೋಕ್ಕಾಗಲ್ಲ. ಆಮೇಲೆ ಮಂದಿ ಮಕ್ಕಳು ಬಂದಾಗ ಕೊಂಕ್ ಮಾತಾಡೋದು ಬಿಡ್ರಿ, ನನಗೂ ಮಂದಿ ಮುಂದೆ ನಿಮ್ಮ ಹತ್ರ ಜಗಳ ಮಾಡಕ್ ಮನ್ಸಾಗೋದಲ್ಲ. ಅವ್ರು ಏನ್ ಅನ್ಕೋತಾರ ನನ್ನ ಬಗ್ಗೆ? ಮಾವರ ನೀವು ಬೇಸರ ಮಾಡ್ಕೋಬೇಡ್ರಿ, ನಮ್ಮ ಮನ್ಯಾಗ ದಿನ ಇದ್ದಿದ್ದ ನೋಡ್ರಿ ಇದು ಗೋಳು.
ಹೋಗ್ಲಿ ಹೋಗ್ಲಿ ಬಿಡಮ್ಮ, ನಾನೇನ್ ನಾನೇನು ಅನ್ಕೊಳ್ಳಲ್ಲ, ಇರ್ಲಿ ಪರವಾಗಿಲ್ಲ. ನಾನು ನಮ್ಮ ವಿಮಲವನ್ನ ಬಿಡಾಕ ಮೊದ್ಲು ಅಲ್ಲಿಗೆ ಹೋದ್ನೆ, ಯಾಕಂದ್ರೆ ಆಕಿನ ಕರ್ಕೊಂಡು ಇಲ್ಲಿ ಬಂದ್ರೆ ಬೇಷಾಗದಲ್ಲ ನೋಡು. ಆಮೇಲೆ ಅತ್ತಿ ಮನೆ ಸೊಸಿ ಆಕಿ, ಆಕಿನ್ನ ಇಷ್ಟತ್ನೆ ಬಿಡೋದು ಬೇಷಿನೂ ಅಲ್ಲ ಅನಿಸ್ತು ನನಗ. ಅದಕ್ಕೆ ಮೊದ್ಲು ಆಕಿನ್ ಬಿಟ್ಟು ಹೆಂಗೂ ಇಲ್ಲಿ ಕರಿಯಾಕ ಬರೋದಲ್ಲ ನಮ್ಮ ಈಕಿನ ಅವಿನ, ಅದಕ್ಕೆ ನಾನು ಹೊತ್ತಾಗಿ ಬಂದೆವ. ಮತ್ತೆ ಹಂಗೇನಾರ ನೀವು ಬೇಸರ ಮಾಡ್ಕೊಂಡ್ರೇನು ಮಾವರ? ನೀವು ಹಂಗೆಲ್ಲ ತಿಳ್ಕೊಬೇಡ್ರಿ, ಏನೂ ನಾವು ಬೇಸರ ಮಾಡ್ಕೊಂಡಿಲ್ಲ. ಆರಾಮ್ ಇವತ್ತೊಂದಿನ ಇರ್ರಿ, ನೀವು ಎಲ್ಲೂ ಹೋಗಲ್ಲ ಬರಲ್ಲ.
ಅಪ್ಪ ತ್ಯಾಗರಾಜಣ್ಣ ಅನ್ನಕತ್ತಿದ್ದ, ಏನ ಎಲ್ಲ ಆಕಳ ಎಮ್ಮಿ ಮಾಡ್ಕೊಂಡಿರಂತ, ಹಾಲಿಂದ ವ್ಯಾಪಾರ ಮಾಡ್ತೀರಂತ, ಚಲೋ ಐತಂತಲ್ಲಮ್ಮಪ್ಪ, ಎಲ್ಲ ಬೆಣ್ಣೆ ಗಿಣ್ಣಿ ಎಲ್ಲ ಮಾಡ್ತೀರಂತ, ಹೌದಾ? ಹೌದನಪ್ಪ, ಪರವಾಗಿಲ್ಲ ಬಿಡು, ಬೇಸಿಗಿರೀಗ. ಮೊದ್ಲು ಒಂದು ಹೊತ್ತಿಗೂ ತಿನ್ನಕ್ ಗತಿ ಇದ್ದಿದ್ದಿಲ್ಲ ಹೌದಿಲ್ಲ ನಿಮಗ? ಹೌದು, ನನಗೆ ನೆನಪೈತಿ, ಯಾವಾಗೊಮ್ಮೆ ಯಾವಾಗ ಅಂದಾಗ ಕೂಳ್ಗೂ ಗತಿ ಇಲ್ಲ ಅಂದಿದ್ಲಾಳ. ಹೌದು ಹೌದು.
ಆ, ಸರಿತಾ, ಅತ್ತಿಯಾರನ್ನ ಕರ್ಕೊಂಡು ಹೋಗಿ ಒಂದಿಷ್ಟು ಏನಾರ ತಿನ್ನಕ್ ಹಾಕೊಡ್ತೀನಿ ನೋಡು, ಬಾಳ ತೆಗಿತಿ, ಏನೂ ತಿಂದಿಲ್ಲ, ಅದಕ್ಕೆ ನಮ್ ತಲೆ ತಿನ್ನಕತ್ತಾರ.
ಹಾ ಹಾಂ ಅತ್ತಿಯರ ಬರ್ರಿ ಒಂದು ನಿಮಿಷ. ಆಮೇಲೆ ಅದು ಏನೋ ಮಾಡಂದ್ರಲ್ರಿ, ಏನ್ರಿ ಅದು? ಅದು ಯಾವ ಅಂದ್ರೆ ನೋಡ್ರಿ, ನಾನು ಮಾಡಕ್ಕೆ ಬರೋದಲ್ಲ, ಅವನೊಂಚೂರು ಮಾಡೋದು ಹೇಳಿ ಬರ್ರಿ. ಮತ್ತು ಆಕೆ ಊರಿಗೆ ಹೋಗ್ಕಳಂತ, ಮತ್ತು ಅವ್ರು ಕಂಡಾಪಟ್ಟಿ ಏನೇನೋ ಕೊಟ್ಟು ಕಳ್ಸ್ಯಾರ, ಮತ್ತು ನಾವು ಅವ್ರಿಗೆ ಏನ್ರ ಕಟ್ ಕಳಿಸ್ಬೇಕಲ್ಲ. ಬರ್ರಿ ಒಂದಿಷ್ಟು ಮಾಡೋಣ. ಅವು ಏನೋ ಮುರುಗಿ ಇದ್ದು ಏನೋ ಮಾಡೋಣ ಅಂದ್ರಲ್ಲ, ಬರ್ರಿ ತೋರ್ಸ್ ಬರ್ರಿ ಅವ್ನು. ಹಿಂದಗಡ್ಸಿ ಮಾಡೋಣಂತ ಬಿಡು, ಮಂದಿ ಮಕ್ಕಳು ಬಂದಾಗ ಮಾತಾಡ ಬಂದಾಗ ಹಂಗೆ ಮಾಡಬಾರ್ದು, ಸುಮ್ಮನಿರ. ನಿನ್ನ ಅಮ್ಮಾರೆ ಇಲ್ಲ, ನೀವು ಕುಂದ್ರಿ, ಪರವಾಗಿಲ್ಲ. ನಿಮ್ಮಂತಾರು ಇರಬೇಕು ಹಿರಿಯರು ಏನ್ರ ಮಾತಾಡೋ ಮುಂದಾಗ. ಹೌದ್ರಿ, ಅವಾಗ ನಮಗ ತಿನ್ನಕ ಗತಿ ಇದ್ದಿದ್ದಿಲ್ಲ ಖರೆ ರೀ. ಆದ್ರೆ ಬೇರೆಯವ್ರ ಆಸ್ತಿ ಬೇರೆಯವ್ರ ಸಂಪತ್ತಿಗಂಕರು ನಾವು ಆಸೆ ಪಟ್ಟಿದ್ದಿಲ್ರಿ. ಎಷ್ಟಿತ್ತ ನಮ್ದು ಅಷ್ಟು ನಾವು ದುಡ್ದು ಅಷ್ಟು ತಿಂತಿದ್ವಿ. ನೀವು ಅದ್ರದ್ದೆಲ್ಲ ನಮ್ದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ, ನಿಮ್ದ್ರದ್ದು ಯೋಚನೆ ಮಾಡ್ರಿ. ಆ ನೀವು ಹೆಂಗಿರ್ಬೇಕು, ಏನು ತಿನ್ಬೇಕು, ಎಷ್ಟು ಮಾತಾಡಬೇಕು. ಯಾಕಂದ್ರೆ ಅದು ಎಂಥದ ನಿಮಗೆ ಉಪ್ಪಿನಕಾಯಿಲೆ ಬಂದೈತಂತ ನೋಡ್ರಿ. ಹೇಳ್ಯಾರ ಮೊನ್ನೆ ನಿಮ್ಮ ಅವತ್ತು ಕರ್ಕೊಂಡು ಹೋಗಿದ್ರಲ್ರಿ ಕಾಕರ್, ಮರ್ತೀರ್ ಕಾಣತ್ ನೀವು. ಏಯ್ ಏಯ್ ನಾವೆಲ್ಲ ಆಗಿನ ಕಾಲದಾರ, ನಮಗ ಯಾವ ಕಾಯಿಲೆನೂ ಬರೋದಿಲ್ಲ. ಸುಮ್ ಕುಂದ್ರ, ಯಾವ ಉಪ್ಪಿನ ಕಾಯಿಲೆನೂ ಇಲ್ಲ, ಪಿಪ್ಪಿನ ಕಾಯಿಲೆನೂ ಇಲ್ಲ. ಏನೇನಾರ ಹೇಳಕ್ ಹೋಗ್ಬೇಡ ನೀನು, ಸುಮ್ಮನೆ ಇದ್ಬಿಡು. ಅದೇನ್ ನಾಷ್ಟ ಹಾಕೊಂಡ್ ಬರ್ತೀಯ ಈಗ? ಎಲ್ಲರಿಗೂ ಹಾಕೊಂಡ್ ಬರ್ತೀಯಲ್ಲ, ಇಲ್ಲೇ ಹಾಕೊಂಬಂದ್ ಕೊಡು, ಇಲ್ಲೇ ತಿನ್ನಾನ. ಅದೇನ ಅಂತಾರಲ್ಲ. ಆಮೇಲೆ ನನಗಂತ ನೀನು ಮೊದ್ಲು ಕಲಿಸಿ ಉಪ್ಪು ಹಾಕ್ಲಾರ್ದ ತಂದಿ ಬಗ್ಗೆ ಹೇಳಿದ್ರು ನೋಡು, ನಾನು ನನ್ನ ಮಗ್ಗ ಹಾತೀನಿ. ನೀವು ನಿಮ್ಮ ಮಗ್ಗ ಹೇಳುವಲ್ರಕ್ಕ, ನಿಮ್ಮ ಮಗನ ಹೇಳಿರೋದು ನನಗೆ, ಉಪ್ಪು ಕಡಿಮೆ ಹಾಕ ಅವಾಗ ಉಪ್ಪು ತಿನ್ಬೇಡ ಅಂತ ಹೇಳಾರ ಡಾಕ್ಟರು ಅಂತಂದು. ಉಪ್ಪು ತಿಂದ್ರೆ ಅಂದ್ರ ಅದೇನ ಏನೋ ಜಾಸ್ತಿ ಆಗುತ್ತಂತ, ಅದೇನೋ ಜಾಸ್ತಿ ಆದ್ರೆ ಮತ್ತೆ ನೀವು ಅವತ್ತೆಲ್ಲಿ ತಿರುಗಿ ಬಿದ್ದಿದ್ರಲ್ಲ ಬಚ್ಚಲ್ದಾಗ, ಹಂಗ ಬೀಳ್ತೀರಿ ನೋಡು. ಅವತ್ತಂತ್ರು ಪುಣ್ಯ ನಿಮ್ಮ ಮಗ ಇದ್ದ ಓಡ್ ಬಂದು ಹಿಡ್ಕೊಂಡ ಬೀಳತ್ಲಿಗೇನ. ಆಮೇಲೆ ಏನಾರ ಜಾ ಹೆಚ್ಚು ಕಮ್ಮಿ ಆಗಿ ತಲೆ ತಿರುಗಿ ಎಲ್ಲರ ಕಲಿಗೆ ಪಲಿಗೆ ಬಿದ್ರಿ ನಾವಲ್ಲ ನೋಡ್ರಿ, ಅದಕ್ಕೆ ಯಾರ ಜವಾಬ್ದಾರಿ?
ಏನೋ ಅಮ್ಮರಿಗೆ ಅದೇನ ಅಂತಾರಲ್ಲ, ಅದೇನ ಉಪ್ಪಿನಕಾಯಿಲೆ ಅದು ಬಂದತಾ?
ಏ ಇಲ್ಲ ಬಿಡತಮ್ಮ, ಇವು ಏನೇನ ಅಂತವು ನೋಡಪ್ಪ. ವಯಸ್ಸಾಗೈತೆ, ಚಂದಾಗ ಹೊಟ್ಟೆತುಂಬ ಕೂಳು ಕೊಡುದಿಲ್ಲ. ಹೇಳ್ತೀನಿ ನೋಡಿ, ಇರೋ ವಿಷಯ ಹೇಳ್ತೀನಿ. ಅತ್ತೀರ ಯಾವ ಬಾಯಿಲೆ ಮಾತಾಡ್ತೀರಿ? ಗಪ್ ಕುಂದ್ರೆ ಸಾಕ, ನನಗ ನಿಂದ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನನಗ ಸಾಕಾಗೈತಿ.
ಅಮ್ಮಾರ ಏನ್ರಿ ಇದು ಅಸಹಿತ ನಮ್ಮ ಮನಿಗ್ ಬಂದಾರ ಮುಂದ?
ನೋಡಪ್ಪ ಕುಂತ್ಕೋ ಕೇಳಿ ನೀನು, ನಿನ್ ತಂಗಿ ಏನೇನ ಮಾಡ್ತಾಳ ಅಂತ ಹೇಳ್ತೀನಿ. ಹೌದು, ನನಗ ಉಪ್ಪಿನಕಾಯಿಲೆ ಬಂದಿದ್ದೇನ ನಿಜ ಆತ, ಒಪ್ಕಂತೀನಿ ನಾನು. ನಾನು ತಲೆ ತಿರುಗಿ ಬಿದ್ದಿದ್ದು ನಿಜ, ಒಪ್ಕೋತೀನಿ ಅದನ್ನ. ಆದ್ರೆ ಎದಕ್ ಬತ್ತಾರ ಉಪ್ಪಿನಕಾಯಿಲೆ ಎದಕ್ ಬರ್ತಾ? ಚಂದಾಗ ಊಟ ಮಾಡ್ಬೇಕಪ್ಪ, ಊಟ ಮಾಡ್ಬೇಕು. ಊಟನ ಕೊಡುದಿಲ್ಲ ನನಗ. ಹಾ ಏನ ಒಂದಿಟ್ಟು ವಯಸ್ಸಾಗೈತಪ್ಪ, ತಡ್ಕೊಳೋದು ಆಗೋದಿಲ್ಲ. ಹ್ಮ್ ಹಸಿಮೆಣಸಿನ್ಕಾಯಿ ಖಾರ ತಿನ್ಬೇಡ ಅಂತಾಳ, ತಿನ್ನೆ ಅವತ್ತು ಒಂದೀಟ್ ಜಿಲಿ ಲಿಲಿ ಲಿಲಿ ಅಂತ ಹೊಟ್ಟಿ. ಅದಕ್ಕ ಖಾರನ ತಿನ್ಬೇಡ್ರಿ ನೀವು. ನಮ್ಗೆ ಹಲ ಮತ್ತೆ ಮತ್ತೆ ವಯಸ್ಸಾಗೈತಿ, ತಡ್ಕೊಳೋದಾಗೋದಿಲ್ಲ. ಒಂದೊಂದಿಟ್ಟು ಹೋತು ಸೀರ್ಯಾಗನ, ಅದಕ್ಕ ಅಂತ ಪರಿ ಮಾಡ್ತಾರಪ್ಪ. ಒಂದೇನು ತಿನ್ನಕ್ ಚಂದ ತಿನ್ನಕ್ ಕೊಡಲ್ಲ, ಬಾಯಿ ರುಚಿಯಾಗಿ ಉಪ್ಪು ಖಾರ ಕೊಡುದಿಲ್ಲ. ನಿನ್ನ ಮಗಳೇನ್ ಬಿಡು, ಈಗಂಕ್ರ ಅಡಿಗೆ ಮನೆಗೆ ಹೋಗಿ ಏನೋ ಜಾಸ್ತಿ ಕೆಲಸ ಮಾಡೋದಿಲ್ಲ. ಆಕಿ ಯಾವಕ್ಕೆ ಬೇಕು ಬಂದಾಳ, ಆಕೆ ಅಡಿಗೆ ಮಾಡ್ತಾಳ. ಈಕಿನೂ ಮತ್ತೆ ಬಸರದಾಳ ಅಂತ ಈಕಿನೂ ಕಳ್ಸೋದಿಲ್ಲ. ಆಕೆ ಅಂತರೂ ಬಿಡು, ಹೇಳಂಗೇ ಇಲ್ಲ. ಆಕಿ ಮಾಡ ಅಡಿಗೆ ಒಂದು ಹೊತ್ತಿಗಾದ್ರೆ ಇನ್ನೊಂದು ಹೊತ್ತಿಗೆ ಇರೋದಿಲ್ಲ, ಒಬ್ರಿಗಾದ್ರೆ ಒಬ್ರಿಗೆ ಆಗೋದಿಲ್ಲ. ನಾವು ಏನು ಮಾಡ್ಬೇಕು? ನಾವು ಮತ್ತು ವಯಸ್ಸಾದವರು ಹೊತ್ತಾಗಿ ಹೇಳ್ತೀವಿ, ಹೋಗಿ ನೋಡತ್ಲಿಗೆ ನಾನು ನಾಷ್ಟಾನೇ ಇರೋದಿಲ್ಲ. ನಾಷ್ಟ ಮಾಡಿ ಹಿಂಗೆ ಕುಂತಿರ್ತೀನಿ, ನನಗೆ ಹೊಟ್ಟೆ ಹಸ್ತಿರೋದಿಲ್ಲ, ಇವ್ರಾಗಲೇ ಊಟ ಮಾಡ್ತಿರ್ತಾರೆ. ಮತ್ತೆ ಏನು ಮಾಡ್ಬೇಕು? ನಾವು ಊಟ ಮಾಡೋಕೆ ಆಗಂಗಿಲ್ಲ. ಆಮೇಲೆ ಹೊತ್ತು ತಪ್ಪಿಸ್ನ ಊಟ ಮಾಡಕ್ಕೆ ಹೋದ್ರೆ ಅಲ್ಲಿ ಏನು ಇರೋದೇ ಇಲ್ಲ.
ಮತ್ತೊಂದಿಟ್ಟು ಮಧ್ಯಾಹ್ನ ಅಡ್ಡಾಗಿರ್ತೀನ, ಸಂಜೆ ಮುಂದೆ ಎದ್ದಾಳತ್ಲಿಗೆನ ತಮ್ಗೆ ಏನ್ ಬೇಕು ಮಿನ ಮಿನ ಮಾಡ್ಕೊಂಡು ತಿಂದು ದಬಾಕ್ಬಿಟ್ಟಿರ್ತಾರಪ್ಪ. ಏನೂ ಇಲ್ಲ ಮಗನ, ಸಂಜೆ ಮುಂದೆ ಅಷ್ಟನೂ ಇಲ್ಲ. ರಾತ್ರಿ ಊಟ, ರಾತ್ರಿ ಜಾಸ್ತಿ ತಿನ್ಬೇಡ ನೀನು ತಡ್ಕೊಳೋದಾಗೋದಿಲ್ಲ ಅಂತ ನನ್ನ ಮಗನ ಇವ್ರ ಮಾತೆಲ್ಲರ ಮಾತು ಕೇಳಿ ಒಂದ ಅಂದ್ರೆ ಒಂದ ತುತ್ತ ಕೊಡ್ತಾನಪ್ಪ ಊಟನ. ಅದ್ ಬಾ ಅಂದ್ರೆ ಹೆಂಗ್ ಬರ್ತ್ ಮುಂಜಾನೆ ಎದ್ದು? ಹಾ, ಹೋಗ್ಲಿಲ್ಲ ಅನ್ಕ ಅದಕ್ಕೂ ಹೋಗಿಲ್ಲ ನೋಡಿ ಇವತ್ತು ನೀನು ಒಮ್ಮಕ್ಳು ಕೂಡಿಟ್ಕೊಬೇಡ, ಆಮೇಲೆ ನೋಡಿ ಹೊಟ್ಟೆ ಆಡ್ಸತ್ತ ಅಂತ ನನ್ನ ಮಗನ ಬೆನ್ನ ಹತ್ತಿ ಬಿಡ್ತಾನ. ಹಿಂಗಾಗಿ ನನ್ನ ಜೀವನ ಬ್ಯಾಸರ ಆಗಿಬಿಡುತ್ತಪ್ಪ ನನ್ನ ಕರೇನ. ಏನ್ ಮಾಡ್ತಿ, ಹಿಂಗೆಲ್ಲ ಕಾಟ ಕೊಟ್ರೆ ಹೆಂಗ್ ಬದುಕ್ಬೇಕ ಯಪ್ಪ ನಾನು, ನೀನ ಹೇಳು. ಹಾ ಅತ್ತಿಯರ, ನಿಮ್ಮ ಹರಿಕತೆ ಕೇಳಕ್ ಬಂದಿಲ್ರಿ ಮಾವಾರ? ಅದೇನಿಲ್ರಿ, ಹಸಿ ಮೆಣಸಿನ್ಕಾಯಿ ಖಾರ ತಿನ್ಬೇಡ ಅಂದ್ರೂ ಬಾಯಿ ಕಟ್ಟದಲ್ರಿ. ತಮ್ಗೆ ವಯಸ್ಸಾಗೈತಲ್ಲ, ತಾವು ಯೋಚನೆ ಮಾಡ್ಬೇಕ್ರಿ, ಕೇಳೋದಿಲ್ಲ. ಬ- ಏನಾರ ಇಲ್ರಿ, ಪಲ್ಯ ಇರುತ್ತಲ್ರಿ, ಪಲ್ಯದಾಗ ಒಂದು ಹಸಿಮೆಣ್ಸಿನ್ಕಾಯಿ ಖಾರ, ಅದಕ್ಕೊಂದಿಷ್ಟು ಬೆಣ್ಣೆ. ಬೆಣ್ಣೆ ತಿನ್ಬೇಡ್ರಿ, ನಿಮಗೆ ಇದು ಐತಿ, ಅದೇನ ಅಂತಾರಲ್ರಿ, ಗುರ್ಲೋಗ ಕೆಮ್ತೀರಿ, ಬ್ಯಾಡ, ಕೇಳೋದಿಲ್ಲ. ತಿಂದ್ರ ಬೆಣ್ಣಿನ ತುಪ್ಪ ತಿನ್ನಬೇಡ್ರಿ, ತುಪ್ಪ ತಿಂದ್ರ ರಾತ್ರಿ ಮಕ್ಕೊಳಮ್ದಾಗ ಬೆಣ್ಣೆ ತುಪ್ಪ ತಿನ್ನಬೇಡ್ರಿ ಅತ್ತಿಯರ, ಮುಂಜಾನೆದ್ದು ರಾತ್ರಿ ಎಲ್ಲ ಕೆಮ್ತೀರಿ ನೀವು, ಮುಂಜಾನೆದ್ದು ನಮ್ಮ ಜೀವ ತಿಂತೀರಿ ಅಂದ್ರೂ ಕೇಳೋದಿಲ್ರಿ. ಒಂದು ಒಂದೊಂದು ಬೊಗಸಿ ತುಪ್ಪ ಹಾಕೊಂಡು ಒಂದೊಂದು ಬೊಗಸಿ ಬೆಣ್ಣೆ ತಿಂತಾರೆ. ಹಾಂ, ಮನ್ಯಾಗ ಹೈನ್ ಐತಿ, ತಿನ್ನಿಲ್ರಿ. ತಿನ್ನ ಮುಂದಾಗ ಮಧ್ಯಾಹ್ನ ಗಿದ್ದಾನ ತಿನ್ರಿ, ತಿನ್ನ ಮುಂದಾಗ ಬ್ಯಾಡ ಅಂದ್ ಅದು ಏನ್ರಿ ಬಗಸಿ ತಿನ್ನದ್ರಿ ಮಾವರ? ಆ ಅಸೈತನ ಮಾಡೋದು ಏನು ಹೇಳ್ರಿ ಐತೆ ಅಂತಂದು. ಅಲ್ಲಿ ರೀ ಮಾವರ ಗತಿನೂ ಇದ್ದಿದ್ದಿಲ್ರಿ. ಮತ್ತು ನಾನು ನನ್ನ ಗಂಡ ಮನೆ ಯಾಕೆಂದ್ರೆ ನನ್ನ ಮನೆ ಹೋತಂದು ಗೊತ್ತಿದ್ದನು ಹೇಳಕತ್ತೀನಿ ಅಂದ್ರೆ ಮತ್ತೆ ಇವ್ರು ಎಷ್ಟು ನಮಗೆ ಅಯ್ಯೋ ಅಯ್ಯೋ ಅನಿಸ್ತಿರ್ಬೇಕು ಹೇಳ್ರಿ.
ಇದೇನು ಬಂಡ್ ಬಂತು, ಆಸತ್ ಬ್ಯಾಸತ್ ಬಂದ್ರ ಅಕ್ಕನ ಗಂಡ ಅವಕ್ಕಂದಿದ್ನಂತ ಹಂಗಾತ್. ಇವ್ರದ ಜಗಳ ಬಗೆಹರ್ಸಕ್ ಬಂದ್ರ ನನ್ನ ಮಾತಾಡಕ್ ಕೊಡವಲ್ರಿ. ನನ್ನ ಮಗಳು ಹ್ಯಾಗದಾಳ ಏನು ಹೆಂಗ ಮಾತಾಡಕ್ ಕೊಡವಲ್ರಿ. ಹಚ್ಚಿಬಿಟ್ಟಾರ ಅತ್ತಿ ಸೊಸಿ. ಏನ್ ಮಾಡ್ಬೇಕು? ಹೌದನ ಹೌದನ? ಹಾಂ, ವಯಸ್ಸಾದ್ಮ್ಯಾಗ ಒಂದಿಟ್ಟು ಬಾಯಿ ಕಟ್ಬೇಕು ಕಟ್ಬೇಕು.